ಪ್ರತಿ ಆಧ್ಯಾತ್ಮಿಕ ಸ್ಥಳಗಳಿಗೆ ಪ್ರಯಾಣಿಸುವಾಗ ಭಕ್ತನಾಗಿ ಆಧ್ಯಾತ್ಮದ ಅನುಭೂತಿಯನ್ನು ಪಡೆಯುವ ಗುರಿಯಿರುತ್ತದೆ. ಆದರೆ ಈ ಪ್ರಯಾಣ ಕೇವಲ ಒಬ್ಬ ಭಕ್ತನ ಪ್ರಯಾಣವಲ್ಲ. ಇದು ಇತಿಹಾಸದ ಹಳೆಯ ಪುಟಗಳಲ್ಲಿ ವರ್ತಮಾನದ ಸತ್ಯಗಳನ್ನು ಹುಡುಕುವ ಒಬ್ಬ ಸಂಶೋಧಕನ ಪಯಣ. Mantralaya ಇದು ಕೇವಲ ಆಧ್ಯಾತ್ಮಿಕ ಸ್ಥಳವಲ್ಲ, ಬದಲಾಗಿ ಇದರಲ್ಲಿ ರಾಜಕೀಯ ಇತಿಹಾಸವೂ ಅಡಗಿದೆ. ಹದಿನೇಳನೇ ಶತಮಾನದಲ್ಲಿ ಆದೋನಿಯ ನವಾಬ ಈ ಭೂಮಿಯನ್ನು ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಆಶಯದಂತೆ ತಪೋಭೂಮಿಗಾಗಿ ನೀಡಿದಾಗ ಅದು ಕೇವಲ ಭೂದಾನವಾಗಿರಲಿಲ್ಲ. ಅಂದು ಎರಡು ವಿಭಿನ್ನ ಸಂಸ್ಕೃತಿಗಳ ನಡುವಿನ ರಾಜತಾಂತ್ರಿಕ ಸೇತುವೆಯಾಗಿ ಈ ಭೂದಾನ ಏರ್ಪಟ್ಟಿತ್ತು. ಅದರ ನೆರಳು ಇಂದಿಗೂ ಈ ಪ್ರದೇಶದ ಬೀದಿ ಬೀದಿಯಲ್ಲೂ ಕಾಣಬಹುದಾಗಿದೆ. ನನಗೆ ಇಲ್ಲಿನ ಕಟ್ಟಡಗಳಲ್ಲಿ, ಕೆತ್ತನೆಗಳಲ್ಲಿ ರಾಜರ ವೈಭವವಾಗಲಿ, ಭಕ್ತರ ಭಕ್ತಿಯ ಪರಾಕಾಷ್ಠೆಯಾಗಲಿ ಕಾಣುವುದಿಲ್ಲ. ಬದಲಾಗಿ ಈ ಇತಿಹಾಸದ ಸದ್ದಿಲ್ಲದ ಸಾಕ್ಷಿಗಳಾದ ಸಾಮಾನ್ಯ ಜನರ ಮುಖಗಳು ಕಾಣುತ್ತವೆ. ಅಧಿಕಾರ ಮತ್ತು ಅಸಮಾನತೆಯ ನಡುವೆ ಮನುಷ್ಯ ತನ್ನ ನೆಮ್ಮದಿಯನ್ನು ಎಲ್ಲಿ ಹುಡುಕುತ್ತಾನೆ ಎಂಬ ಪ್ರಶ್ನೆ ಉದ್ಭವಿಸಿದಾಗ, ತುಂಗಭದ್ರೆಯ ತಣ್ಣನೆಯ ಈ ಹರಿವು ಕಾಲದೊಂದಿಗೆ ಸರಿದು ಹೋದ ಇತಿಹಾಸದ ನೆನಪುಗಳನ್ನೆಲ್ಲ ನೆನಪಿಸುತ್ತದೆ. ಸಮಯ ಬದಲಾಗಬಹುದಷ್ಟೇ, ಆದರೆ ಸಾಮಾನ್ಯನ ಸಂಘರ್ಷ ಮಾತ್ರ ಶಾಶ್ವತ. ಇಲ್ಲಿ ನಾನು ನನ್ನ ಜೀವನದ ಗುರಿಯ ಹುಡುಕಾಟಕ್ಕಾಗಿ ಬಂದೆ. ನೆಮ್ಮದಿಯನ್ನರಸಿ ಬಂದೆ. ನೆಮ್ಮದಿ ಸಿಕ್ಕಿದೆ. ಗುರಿಯ ಹುಡುಕಾಟ ಮುಂದುವರೆದಿದೆ. ನಾನು ಯಾರು ಎಂಬುದು ಮುಖ್ಯವಲ್ಲ, ನಾನು ಬರೆಯುವ ಅಕ್ಷರಗಳು ಯಾರ ಪರವಾಗಿವೆ ಎಂಬುದು ಮುಖ್ಯ. ಇದು ಮರೆತು ಹೋದ ಇತಿಹಾಸದಲ್ಲಿ ವರ್ತಮಾನದ ಸತ್ಯವನ್ನು ಹುಡುಕುವ ಸಣ್ಣ ಪ್ರಯತ್ನ. ನಾನು ನಿಮ್ಮ Mouna Kranthi.